ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ನಿನ್ನೆಯ ದಿನದಂದು ಭಾರತದ budget ಮಂಡನೆ ಮಾಡಲಾಗಿತ್ತು. ಆಗ ಅದರಲ್ಲಿ ಒಂದು ಬಹಳಷ್ಟು ಕಾಂಟ್ರವರ್ಸಿ ಆಗಿರುವಂತಹ budget ಘೋಷಣೆ ಮಾಡಲಾಯಿತು. ಹಾಗೂ ಅದನ್ನು ಕೇಳಿ ನಿಮಗೂ ಕೂಡ ಸ್ವಲ್ಪ ಸಿಟ್ಟು ಬರಬಹುದು. ಆದರೆ ಅದನ್ನು ಕೇಳಿದ ನಂತರ ಇದರ ಒಂದು ಕಾರಣವನ್ನು ಕೂಡ ನಾನು ಸರಿಯಾಗಿ ಎಕ್ಸ್ಪ್ಲೇನ್ ಮಾಡಲಿದ್ದೇನೆ. ಸೊ ಗೆಳೆಯರೇ, ನಿನ್ನೆ ಏನಾಗಿತ್ತು ಅಂತಂದರೆ, ಭಾರತದ budget ಸಂಸತ್ತಿನಲ್ಲಿ ಮಂಡನೆಯನ್ನು ಮಾಡಲಾಗಿದ್ದಾಗ ಆಗ ನಮ್ಮ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಏನು ಹೇಳಿದರು ಅಂದರೆ, ನಾವು ನಮ್ಮ ನೆರೆಯ ದೇಶಗಳಿಗೆ ಪ್ರತಿ ವರ್ಷವೂ ಸಹಾಯ ಮಾಡ್ತಾನೆ ಬಂದಿದ್ದೇವೆ, ಈ ವರ್ಷವೂ ಕೂಡ ಅದು ಜಾರಿಯಲ್ಲಿ ಇರ್ತದೆ. ಹಾಗೂ ಈ ಬಾರಿ ಅದು 6,541 ಕೋಟಿ ರೂಪಾಯಿ ಆಗಿರಲಿದೆ. ಇದರಲ್ಲಿನ 1,614 ಕೋಟಿ ಆಸ್ ಅ ಲೋನ್ನ ಮೂಲಕ ಕೊಡಲಾಗುವುದು. ಹಾಗೆಯೇ ಉಳಿದಿರುವಂತಹ 5,048 ಕೋಟಿ ಬಗ್ಗೆ ಹೇಳುವುದಾದರೆ, ಇದರಿಂದ ಅವರಿಗೆ ಅಲ್ಲಿ ಸಹಾಯ ಮಾಡಲಾಗುವುದು ಹಾಗೂ ಅವರ ಪ್ರಾಜೆಕ್ಟ್ಗಳು ಏನು ನಡೀತಾ ಇವೆ ಅದರಲ್ಲಿ ಹಾಕಲಾಗುವುದು. ಹಾಗೇನೆ ನೀವು ಹೇಳಬಹುದು, ಇದರಲ್ಲಿ ಅಂಥದ್ದೇನು ಕೆಟ್ಟದಿದೆ, ನಮ್ಮ ನೆರೆಯ ದೇಶದವರಿಗಂತೂ ಸಹಾಯ ಮಾಡಲೇಬೇಕು. ಎಲ್ಲಕ್ಕಿಂತ ವಿಶೇಷವಾದದ್ದು ಏನಾಗಿದೆ ಅಂದರೆ, ಚೀನಾ ಯಾವ ರೀತಿಯಲ್ಲಿ ಆಸೆಯನ್ನು ತೋರಿಸುತ್ತಾ ಒಂದೊಂದಾಗಿ ನಮ್ಮ ನೆರೆಯವರಿಗೆ ತನ್ನ ಹತ್ತಿರ ಎಳೆದುಕೊಳ್ಳುತ್ತಿದೆ. ಇಂಥದ್ರಲ್ಲಿ ಭಾರತವು ದೊಡ್ಡ ಸಹಾಯವನ್ನು ಮಾಡಿ ಚೀನಾದ ಆ ರಣನೀತಿಗೆ ಕತ್ತರಿ ಹಾಕಿದೆ. ಸೊ ನೋಡಿ, ಅದರಲ್ಲಿ ತಪ್ಪೇನಿಲ್ಲ. ಆದರೆ ಕಾಂಟ್ರವರ್ಸಿ ಆಗಿದ್ದು ಇಲ್ಲಿ ಹೆಂಗಂದ್ರೆ, ಇಲ್ಲಿ ಪೂರ್ತಿ 6,541 ಕೋಟಿಯ ಟೋಟಲ್ ಬಜೆಟಲ್ಲಿ ಮಾಲ್ಡೀವ್ಸ್ಗೆ 770 ಕೋಟಿ ರೂಪಾಯಿ ಕೊಡಲಾಗಿದೆ. ಇದರಿಂದಾಗಿ ಇದು ಎರಡನೇ ನಂಬರ್ಗೆ ಬಂದ್ಬಿಡ್ತದೆ. ಅಂದ್ರೆ ಭಾರತದ ಈ ಬಜೆಟ್ನಲ್ಲಿ Maldives ಸೆಕೆಂಡ್ ಹೈಯೆಸ್ಟ್ ರಿಸೀವರ್ ಆಗಲಿದ್ದಾರೆ. ಹಾಗೆ ಭಾರತವು ಇಲ್ಲಿವರೆಗೂ ನೇಪಾಳ ಹಾಗೂ ಮಯನ್ಮಾರ್ಗೆ ಏನು ಸಹಾಯ ಮಾಡುತ್ತಿತ್ತು, ಇದು ಅದಕ್ಕಿಂತ ಬಹಳಷ್ಟು ಹೆಚ್ಚಾಗಿದೆ. ಅಫ್ಘಾನಿಸ್ತಾನದಿಂದಲೂ ಕೂಡ ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚಿದೆ. ಇಂಥದ್ರಲ್ಲಿ ಇದೊಂದು ಬಹಳ ದೊಡ್ಡ ಕಾಂಟ್ರವರ್ಸಿಗೆ ಕಾರಣವಾಗಿದೆ. ಯಾಕಂದ್ರೆ ಜನರು ಏನ್ ಚರ್ಚೆ ಮಾಡ್ತಾ ಇದ್ರು ಅಂದ್ರೆ, ಮಾಲ್ಡೀವ್ಸ್ನ ರಾಷ್ಟ್ರಪತಿ ಭಾರತಕ್ಕೆ ಅದು ಇದು ಅಂತ ಹೇಳ್ತಾನೆ ಇರ್ತಾನೆ, ಹಾಗೂ ಇದನ್ನ ಹೊರತು ಚೀನಾದವರ ಜೊತೆಗೆ ಸಂಬಂಧವನ್ನು ಬೆಳೆಸುತ್ತಿದ್ದಾರೆ. ಇಂಥದ್ರಲ್ಲಿ ಮಾಲ್ಡೀವ್ಸ್ಗೆ ನಾವು ಶಿಕ್ಷೆ ಕೊಡಬೇಕು, ಇವರೆಲ್ಲ ಫಂಡಿಂಗ್ ಅನ್ನ ನಿಲ್ಲಿಸಬೇಕು. ಆದರೆ ನಾವು ಅದರ ವಿರುದ್ಧನೇ ಮಾಡ್ತಾ ಇದ್ದೀವಿ. ನಾವು ಮಾಲ್ಡೀವ್ಸ್ಗೆ ಶ್ರೀಲಂಕಾ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನ್ಕ್ಕಿಂತ ಹೆಚ್ಚಿನ ಅನುದಾನ ಕೊಡ್ತಾ ಇದ್ದೀವಿ. ಬಹುತೇಕ 770 ಕೋಟಿ ರೂಪಾಯಿ ಅದು. ನೋಡಿ, ನಿಮ್ಮ ಮಾತಂತೂ ನಿಜವಾಗಿದೆ. ಆದರೆ ಇದರ ಹಿಂದಿನ ಒಂದು ರಾಜನೀತಿಯನ್ನು ನೀವು ಸ್ವಲ್ಪ ತಿಳ್ಕೊಬೇಕಾಗ್ತದೆ. ಆ್ಯಕ್ಚುಲಿ ಇಂಟರ್ನ್ಯಾಷನಲ್ ಪಾಲಿಟಿಕ್ಸಲ್ಲಿ ಯಾವ ದೇಶವು ನಿಮ್ಮಿಂದ ಎಷ್ಟು ಹೆಚ್ಚು ದೂರ ಹೋಗುತ್ತೆ, ಆವಾಗ ನೀವು ಬಹಳಷ್ಟು ಕಷ್ಟಪಟ್ಟು ಅದನ್ನು ಮರಳಿ ತರುವುದಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕಾಗಿಯೇ ಭಾರತವು ಈಗ ಮಾಲ್ಡೀವ್ಸ್ನ budget 400ರಿಂದ 770 ಕೋಟಿ ರೂಪಾಯಿ ಮಾಡಿದೆ. ಹಾಗೂ ಇದರಿಂದ ಭಾರತಕ್ಕೆ ಒಂದು ವಿಶೇಷವಾದ ಲಾಭ ಸಿಗಲಿದೆ. ಆ್ಯಕ್ಚುಲಿ ಈ ಸಮಯದಲ್ಲಿ ಮಾಲ್ಡೀವ್ಸ್ನ ವಿರೋಧ ಪಕ್ಷದ ಪಾರ್ಟಿಗಳು ಅವರೆಲ್ಲರೂ ಕೂಡಿಕೊಂಡು ಅಲ್ಲಿರುವಂಥ ರಾಷ್ಟ್ರಪತಿ ಹಾಗೂ ಭಾರತ ವಿರೋಧಿಯಾಗಿರುವಂಥ ಮೊಹಮ್ಮದ್ ಮುಯಿಜ್ ಅವರಿಗೆ ಸತತವಾಗಿ ಏನು ಹೇಳ್ತಿದ್ದಾರೆ ಅಂದರೆ, PM ಮೋದಿಯಿಂದ ಕ್ಷಮೆ ಕೇಳಿ, ಭಾರತದ ಜನರಿಗೆ ಕ್ಷಮೆ ಕೇಳಿ, ಅದನ್ನು ಓಪನ್ ಆಗಿ ಅಂತ.
ಅಂದರೆ ನಿಧಾನಗತಿಯಲ್ಲಿ ಮಾಲ್ಡೀವ್ಸಲ್ಲಿ ಭಾರತದ ಪರವಾಗಿ ಒಂದು ವಾತಾವರಣ ಸೃಷ್ಟಿಯಾಗುತ್ತಿದೆ. ಆದರೆ ಆಗ ನಾವು ಇಂತಹ ಸಮಯದಲ್ಲಿ ಮಾಲ್ಡೀವ್ಸ್ನ ಎಲ್ಲ ಫಂಡಿಂಗನ್ನು ನಿಲ್ಲಿಸಿದ್ದೀವಿ. ಸೊ ಆಗ ವಿರೋಧ ಪಕ್ಷದ ಪಾರ್ಟಿಗಳು ಏನು ಹೇಳಿ ಭಾರತದ ಪರವನ್ನು ತೆಗೆದುಕೊಳ್ಳುತ್ತದೆ. ಇದರಿಂದಾಗಿ ಅಲ್ಲಿರುವಂಥ ರಾಷ್ಟ್ರಪತಿ ಆಗಿರುವಂಥ ಮೊಹಮ್ಮದ್ ಮುಯಿಜ್ ಅವರು ಏನು ಚೀನಾದ ಮುದ್ದಿನ ಕಂದ ಆಗಿದ್ದಾರೆ, ಅವರಿಗೆ ಒಂದು ಅವಕಾಶ ಸಿಕ್ಬಿಡ್ತದೆ. ಅಂದರೆ ಭಾರತವು ನಮ್ಮ ಸಹಾಯವಂತೂ ಮಾಡುವುದೇ ಇಲ್ಲ, ಅದರ ವಿರುದ್ಧ ನಮ್ಮ ಫಂಡಿಂಗನ್ನು ಸಹ ಕಟ್ ಮಾಡಿದೆ. ಅದೇ ಚೀನಾ ನೋಡಿ ನಮ್ಗೆ ಎಷ್ಟೊಂದು ಹಣವನ್ನು ಕೊಟ್ಟು ನಮ್ಮ ಸಹಾಯ ಮಾಡುತ್ತಿದೆ ಹೀಗೆ ಹೇಳುತ್ತಾ ಅದು ವಿರೋಧ ಪಕ್ಷ ಪಾರ್ಟಿಗಳಿಗೆ ತಮ್ಮ ದೇಶದಲ್ಲೇ ವಿಲನ್ ಮಾಡಿಬಿಡ್ತಿತ್ತು. ಆದ್ದರಿಂದಲೇ ಭಾರತವು ಈ ಫಂಡಿಂಗನ್ನು ಅದರ ವಿರುದ್ಧ ಹೆಚ್ಚಿಸಿದೆ. ಯಾಕಂದರೆ ಮಾಲ್ಡೀವ್ಸ್ನ ವಿರೋಧ ಪಕ್ಷದವರು ಹೀಗೆ ಹೇಳಲಿ ಅಂತ. ಅಂದರೆ ಅವರು ಏನು ಹೇಳ್ತಾರೆ ಅಂದರೆ, ನೋಡಿ ನಮ್ಮ ಸರ್ಕಾರ ಭಾರತದ ಪ್ರಧಾನಮಂತ್ರಿಯವರಿಗೆ ಬೈಯುತ್ತಿದ್ದಾರೆ, ಭಾರತವನ್ನು ಬೈಯುತ್ತಿದ್ದಾರೆ, ಆದರೆ ಅದರ ನಂತರವೂ ಕೂಡ ಭಾರತ ನಮ್ಮ ಒಳ್ಳೆಯ ಗೆಳೆಯರಾಗಿದ್ದಾರೆ. ಇಂತಹ ಕಠಿಣ ಸಮಯದಲ್ಲಿ ಕೂಡ ಸತತವಾಗಿ ಅವರು ನಮ್ಮ ಸಹಾಯವನ್ನು ಹೆಚ್ಚು ಮಾಡ್ತಾನೆ ಇದ್ದಾರೆ. ಅದಕ್ಕಾಗಿಯೇ ಭಾರತವು ನಮ್ಮ ರಿಲಯಬಲ್ ಪಾರ್ಟ್ನರ್ ಆಗಿದ್ದಾರೆ, ಯಾವ ಶತ್ರು ಅಲ್ಲ. ಸೊ ಗೆಳೆಯರೇ, ಈ ಕಾರಣದಿಂದಾಗಿ ಭಾರತವು ಮಾಲ್ಡೀವ್ಸ್ನ ಫಂಡಿಂಗನ್ನು ಗಮನಾರ್ಹ ರೀತಿಯಲ್ಲಿ ಇನ್ಕ್ರೀಸ್ ಮಾಡಿದೆ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much for watching this video.